ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ವಾಜಪೇಯಿ ಅವ್ರ ಬರ್ತ್ಡೇ, ಯೇಸು ಕ್ರಿಸ್ತನ ಒಂದು ಹುಟ್ಟುಹಬ್ಬವನ್ನು ಕೂಡ ಇಡೀ ದೇಶದಾದ್ಯಂತ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ನನ್ನ ಹೆಸರು GR Ravi ಅಂತ, ಕ್ಯಾತ್ಸಂದ್ರದಿಂದ.
ಓಕೆ, ಎಲ್ಲ ಇಲ್ಲಿ ನೋಡಿ ಒಂದ್ಸಲ.
ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ. ಕನಸಲ್ಲಿ ಮನಸ್ಸಲ್ಲಿ ನಿನ್ನ ಉಸಿರು ತುಂಬಿದ ರಾಮನ ನಾಮ. ಕನಸಲ್ಲಿ ಮನಸ್ಸಲ್ಲಿ ನಿನ್ನ ಉಸಿರಲ್ಲಿ ತುಂಬಿದ ರಾಮನ ನಾಮ. ಚಂಚಲವಾದ ನನ್ನಿ ಮನದಲ್ಲಿ ನಿಲ್ಲುವರಾರೋ ಹನುಮ. ನಿನ್ನಂತೆ ನಾನಾಗಲಾರೆ, ಏನು ಮಾಡಲಿ ಹನುಮ. ನಿನ್ನಂತಾಗಲಿ ನನ್ನವನಾಗಲಿ ನಿನ್ನ ಪ್ರಭು ಶ್ರೀರಾಮ, ನಿನ್ನ ಪ್ರಭು ಶ್ರೀರಾಮ. ಹನುಮ ಮಾರುತಿ ಹನುಮ ಹನುಮ. ಜೈ ಜೈ ರಾಮ ಸೀತಾರಾಮ, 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 ಜೈ ಜೈ ರಾಮ ಸೀತಾರಾಮ.
ಹನುಮ ದೇವರ ಆಶೀರ್ವಾದವನ್ನು ಕೋರ್ತಾ ರಾಜರಾಜೇಶ್ವರಿ ನಗರದ ಕಿರಣ್ ಗುರೂಜಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲ ಆಂಜನೇಯ ಸ್ವಾಮಿಯ ಒಂದು ಸೇವಾ ಟ್ರಸ್ಟ್ನ ಸದಸ್ಯರು ಪೂಜ್ಯ ಗುರುಗಳನ್ನ ವೇದಿಕೆ ಕರೆತರುತ್ತಿದ್ದಾರೆ.
पन्ना भैया thanks बैठा काम जाना को बोल रहे काम जाना तो पन्ना भैया।
ಹಲೋ.
ಬಸವಣ್ಣಂಗೆ ಸಂಬಂಧಪಟ್ಟಂತೆ ಪಂಚ ಬಸವಣ್ಣ ಇರುವಂಥ ಕ್ಷೇತ್ರ ಎಲ್ಲೂ ಇಲ್ಲ. 5 ಬಸವಣ್ಣ ಇರುವಂಥ ಕ್ಷೇತ್ರಗಳು ಎಲ್ಲೂ ಇಲ್ಲ. ಈ ಸಿದ್ಧಗಂಗೆ ಮಠ ಇರೋದು ಅಭಿವೃದ್ಧಿ ಎಲ್ರಿಗೂ ಗೊತ್ತಿರುವಂಥದ್ದು, ಸುಮ್ಮನೆ ಆಗಿರುವಂಥ ಕ್ಷೇತ್ರ ಅಲ್ಲ ಇದು. ಇಲ್ಲಿ ತುಂಬಾನೇ ಹಿಂದಿನ ಕಾಲದಲ್ಲಿ, ಪುರಾತನ ಕಾಲದಲ್ಲಿ ತುಂಬ ದೈವ ಸಂಚಾರಗಳಿರುವಂಥ ಸ್ಥಳ ಇದು. ಅದರಿಂದನೇ ಇಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗಿರುವಂಥದ್ದು. ಈ ಕ್ಯಾತ್ಸಂದ್ರ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಇಲ್ಲಿ ದೇವಮೂಲೆಯಲ್ಲಿರುವಂಥ ಜೋಡಿ ಬಸವಣ್ಣ ಅಭಿವೃದ್ಧಿ ಆಗಬೇಕು. ಇಲ್ಲಿ ಯಾರು ಮುಂದೆ ಕೈ ಜೋಡಿಸ್ತಾ ಇಲ್ಲ ಅಂತ ಅನ್ಸತ್ತೆ ಇಲ್ಲಿನ ಒಂದು ಪರಿಸ್ಥಿತಿ ನೋಡಿದ್ರೆ. ಈಗ ಎಚ್ಚೆತ್ಕೊಂಡಿರುವಂಥ ಯುವಕರು ಏನಿದ್ದಾರೆ ಎಲ್ಲರೂ ಸೇರಿ ಈ ಜೋಡಿ ಬಸವಣ್ಣನಿಗೆ ಜೀರ್ಣೋದ್ಧಾರ ಮಾಡಿದ್ರೆ ಈ ಕ್ಷೇತ್ರ ತುಂಬ ಅಭಿವೃದ್ಧಿ ಆಗುತ್ತೆ, ಹೆಸರುವಾಸಿ ಆಗುತ್ತೆ. ಈ ಕ್ಷೇತ್ರಕ್ಕೊಂದು ಅಷ್ಟಮಂಗಲ ಪ್ರಶ್ನೆ ಹಾಕಿ ನೋಡೋಣ ಅನ್ನೋದು ಒಂದು ಸಂಕಲ್ಪ ಇದೆ, ನೋಡಿ ಮುಂದುವರ್ಸ್ಬೇಕು ಅಂತ ಇದೆ. ಈ ಕ್ಷೇತ್ರ ಮಾತ್ರ ಇದೇನಾದ್ರು ಜೋಡಿ ಬಸವಣ್ಣ ಮುಂದೆ ಬಂತು ಅಂತಂದ್ರೆ ಎಲ್ಲೂ ಬೆಳವಣಿಗೆ ಇಲ್ಲದೇ ಇರುವಂತ ಒಂದು ಕ್ಷೇತ್ರ ಬೆಳವಣಿಗೆ ಆಗತ್ತಿದು. ಇದನ್ನ ಎಲ್ಲರೂ ಸೇರಿ ಕೈಗೂಡಿಸ್ಬೇಕಿದು, ಯಾರು ಒಬ್ಬರಿಬ್ರು ಮಾಡೋ ಅಂತ ಕೆಲಸ ಅಲ್ಲ ಇದು. ಎಲ್ಲರೂ ಕೈ ಜೋಡಿಸೋ ಅಂಥದ್ದು, ಎಲ್ಲರಿಗೂ ಆಗುವಂಥದ್ದು. ಮತ್ತೆ ಹರಕೆ ತೀರಿಸೋ ಅಂತ ದೇವರಿದ್ದಾನೆ ಅನ್ನೋದು ಒಂದು ನಮ್ದು ಸಂಕಲ್ಪದಲ್ಲಿದೆ. ಇದ್ರಲ್ಲಿ ಏನೋ ಹರಕೆ ತೀರಿಸ್ಕೊಳ್ಳುತ್ತೆ, ನೀವೇನು ಪ್ರಶ್ನೆಗಳು ಕೇಳ್ಕೊಂಡ್ರು ಅಲ್ಲಿ ಹರಕೆ ತೀರೋ ಅಂತ ಕ್ಷೇತ್ರ ಇದು. ಯಾರು ಇದನ್ನ ಮೇಲಕ್ಕೆ ತಂದಿಲ್ಲ ಅಷ್ಟೇನೆ. ಅವ್ರವ್ರು ಏನ್ ಸಂಕಲ್ಪ ಮಾಡ್ಕೊಳ್ತೀರಿ ಅದು ಕೈಗೂಡತ್ತೆ. ಯಾರು ಇಲ್ಲಿ ಮಾಡ್ತಾ ಇಲ್ಲ ಅನ್ನೋದೊಂದು ಮನಸ್ಸಿಗೆ ತೋಚ್ತಾ ಇದೆ. ಅದನ್ನ ಯಾರು ಕೈ ಬಿಡಬೇಡಿ, ಇಂಥ ಶಕ್ತಿ ಸ್ಥಳನ ಯಾರು ಕೈ ಬಿಡಬೇಡಿ, ಬೇಗ ಅಭಿವೃದ್ಧಿ ತನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಜೈ ಗುರುದೇವ್.
ಅದೇ ರೀತಿಯಾಗಿ ಗುರುಜಿಯವರ ಮಾತಿನಲ್ಲಿ ನಾವು ಮುಂದುವರಿಯೋಣ ಅಂತ ಹೇಳ್ತಾ ಇನ್ನು ಮುಂದಿನ ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ಅಧ್ಯಕ್ಷರಲ್ಲಿ ಕೋರಿಕೆ. ಅಧ್ಯಕ್ಷರೇ.
ಹಾಗೆ ಕಿರಣ್ ಗುರುಜಿ ಅವರಿಗೆ 180 ಅವಾರ್ಡು ಡಾಕ್ಟರೇಟ್ ಅವಾರ್ಡ್ ಆಗಿದೆ, 18 ವರ್ಲ್ಡ್ ರೆಕಾರ್ಡ್ ಆಗಿದೆ. ನಾಡಿ ಜ್ಯೋತಿಷಲ್ಲಿ ತುಂಬಾ ಹೆಸರುವಾಸಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ನಮ್ದು ಎರಡನೇದು. ಹಾಗೆ ಈ ಊರಿಗೆ ತುಂಬಾ ಹಳಬರು ಅಂತ ಅನ್ಸುತ್ತೆ, ಎಲ್ಲರಿಗೂ ಗೊತ್ತಿರ್ಬೇಕು. ತುಂಬಾ ಅಪರೂಪ ಬರ್ತಾ ಇರೋದು, ಈ ಕಡೆ ಜಾಸ್ತಿ ಬರಲ್ಲ ಅವರು, ತೋರ್ಸ್ಕೊಳಕ್ ಇಷ್ಟಪಡಲ್ಲ. ಹಾಗಾಗಿ ಎಲೆಮರೆ ಕಾಯ್ತಾ ಇದ್ದಾರೆ. ಈ ರಘುವರ ಒತ್ತಾಯದ ಮೇರೆಗೆ, ರವಿಯಣ್ಣನ ಒತ್ತಾಯದ ಮೇರೆಗೆ ಬಂದಿದ್ದಾರೆ. ನೀವು ಇವ್ರಿಗೆ ನಿಮ್ಮ ಊರಿಗೆ ಸದಾ ಕಾಲ ನಿಮ್ಮ ಕೃಪೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ.
ಮೂಮೆಂಟ್.
ಇದೇ ರೀತಿ ಮುಂದಿನ ವರ್ಷವೂ ಕೂಡ ಸತತವಾಗಿ ನಿಮ್ಮ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಸಾಗಿಸಬೇಕಾಗಿ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ ಮನವಿ. ಅದೇ ರೀತಿ
ನನ್ನ ಹೆಸರು GR Ravi ಅಂತ ಕ್ಯಾತ್ಸಂದ್ರದಿಂದ. ಇಲ್ಲಿ ಏನಿವತ್ತು ಈ ಕಾರ್ಯಕ್ರಮ ಬಸವಣ್ಣ ಸ್ವಾಮಿ ದೇವಸ್ಥಾನ ಮತ್ತು ಆಂಜನೇಯಿಂದ ಎಲ್ಲ ಏನು ನಡೀತಾ ಇದೆ, ಅದೆಲ್ಲ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಯಾಕೆಂದರೆ ನಾನು ಭಾಳ ವರ್ಷ ಆಗಿತ್ತು ನನ್ನ ಕಾರ್ಯಕ್ರಮಕ್ಕೆ ಬರೇಳ್ತಾಯಿದ್ರು, ಪೂಜೆಗೂ ಸಹ ಬರೇಳ್ತಾಯಿದ್ರು. ಕಾರಣಾಂತರದಿಂದ ನನಗೆ ಬರೋಕ್ಕಾಗ್ತಿರ್ಲಿಲ್ಲ. ಆದ್ದರಿಂದ ಇವತ್ತು ಏನು ನಮ್ಮ ಗುರುಗಳು ರಾಜರಾಜೇಶ್ವರಿ ಸ್ವಾಮಿಗಳು ಏನು ಬಂದಿದ್ರು ಇವತ್ತು, ಅವರಿಂದ ಆದ್ರೂ ನಾನು ಬರಂಗಾಯಿತು ಅಂತ ಹೇಳಿ ಅವ್ರಿಗೆ ನಾನು ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಅವ್ರಿಗೆ ವಂದಿಸುತ್ತಾ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಏನಿವತ್ತು ಇಲ್ಲಿ ನಾನು ನೋಡಿದೆ, ಬಂದ ತಕ್ಷಣ ನನಗೆ ಆಶ್ಚರ್ಯ ಉಂಟು ಮಾಡ್ತು. ಯಾಕೆ ಅಂದರೆ ಇಲ್ಲಿ ಹಲವಾರು ವರ್ಷದಿಂದ ನಾನು ಒಂದು 5-6 ವರ್ಷದಿಂದ ಆವಾಗಲೇ ಹೇಳ್ದಂಗೆ 5-6 ವರ್ಷದಿಂದ ಇಲ್ಲಿ ಬಂದು ನಾನು ಕೈ ಮುಕ್ಕೊಂಡು ಹೋಗಿವ್ನಿ. ಇಲ್ಲಿ ಜಮೀನಿತ್ತು ನಮ್ಮ ದೊಡ್ಡಪ್ಪವ್ರದ್ದು ಹಿಂಭಾಗ. ಅವ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಮಾಮೂಲಿ ಒಂಟಿಯಾಗಿತ್ತು, ಇದೇನೂ ಇರಲಿಲ್ಲ, ಒಂದು ಶೀಟಾಗಲಿ ಏನೂ ಇಲ್ಲ, ಏನೂ ಇಲ್ಲ, ಬರೇ ಗುಂಡು ಹಿಂದಗಡೆ ನೋಡಿದ್ರೆ ಗುಂಡು ಕಾಣಿಸವು. ಅಂಥ ಸಂದರ್ಭದಲ್ಲಿ ನೋಡಿದಾಗ ಯಾರೋ ಒಬ್ಬರು ಬಂದು ಇಲ್ಲಿ, ಯಾಕೆಂದರೆ ನಮ್ಮ ಕ್ಯಾತ್ಸಂದ್ರಕ್ಕೆ ಇದು ದೇವಮೂಲೆಗಿರಿದಂಥ ನಮ್ಮ ಸ್ಥಳ ಇದು ಕ್ಯಾತ್ಸಂದ್ರಕ್ಕೆ. ಇದು ಎಷ್ಟು ಅಭಿವೃದ್ಧಿ ಆಗುತ್ತೋ, ಏನು ಸಾರ್ವಜನಿಕರು ಅಭಿವೃದ್ಧಿ ಮಾಡ್ತಾರೋ ಹಂಗೆ ಅಭಿವೃದ್ಧಿ ನಮ್ಮ ಕ್ಯಾತ್ಸಂದ್ರ ಎಲ್ಲ ಜನಾಂಗಕ್ಕೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಸಹ ಅಭಿವೃದ್ಧಿ ಆಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಏನು ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಏನು ನಮ್ಮ ಗುಂಡಮ್ಮ ಮಾತಾಯಿ, ಚೌಡಮ್ಮ ಮಾತಾಯಿ ಮತ್ತು ಬಸವಣ್ಣ, ಆಂಜನೇಯ ಈ ಸಂದರ್ಭದಲ್ಲಿ ಇಲ್ಲಿ ಕರೆಸಿ ಅವೆಲ್ಲ ಪೂಜೆ ಮಾಡಿಸಿ ಮತ್ತು ಏನು ಭಜನಾ ಕಾರ್ಯಕ್ರಮ ಇವೆಲ್ಲ ಹಮ್ಮಿಕೊಂಡವ್ರೆ. ಈ ಇಲ್ಲಿನ ಏನು ಸದಸ್ಯರುಗಳು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ಅವ್ರಿಗೆಲ್ಲರಿಗೂ ಸಹ ನನ್ನ ಕರೆಸಿ, ಯಾಕೆಂದರೆ ಆ ದೇವ್ರ ಮುಖಾಂತರವಾದ್ರೂ ಇವರಲ್ಲಿ ದೇವ್ರು ಕಾಣಿಸ್ಕೊಂಡಂಥ ಸಂದರ್ಭ ನಾನು ನೋಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಲಂತ ಮಾಡಿ ಹಂಗೂ ನಾನು ಇವಾಗ ಬರ್ತಿರ್ಲಿಲ್ಲ, ಹಂಗೂ ರಘು ಇಲ್ಲ ನೀವು ಬಂದೇ ಬರ್ಬೇಕಣ್ಣ ಅಲ್ಲಿಗೆ, ಭಾಳ ವರ್ಷದಿಂದ ಬಂದಿಲ್ಲ ಅಂತ ಹೇಳಿ ನಾನು ಜೊತೆಗೆ ಅಲ್ಲೇ ಇಲ್ಲ ಗುರುಗಳ ಜೊತೆ ಕೂತ್ಕೊನ್ನಕ್ಕೆ ಇಲ್ಲ ನಾನು ಬರ್ತೀನಿ ನಡಿಯಪ್ಪ ಅಂತ ತಪ್ಪಿಸ್ಕೊಳಕ್ಕೆ ಹೋದೆ. ಆದರೆ ಭಗವಂತ ಇಲ್ಲಿಗೆ ಕರ್ಸ್ಕೊಂಡಿದ್ದಾನೆ. ಅದಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲೇನು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡವ್ರೆ ಭಗವಂತಂದು, ಅವ್ರಿಗೆಲ್ಲರಿಗೂ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಟ್ಟು ಅವ್ರಿಗೆ ಇನ್ನು ಮುಂದಕ್ಕೆ ಯಾವುದೇ ಥರದ್ದಾಗಲಿ ಇಲ್ಲಿ ಏನೂ ನಿರ್ವಿಘ್ನ ಆಗದಂಗೆ ಏನು ಗುರುಗಳು ಹೇಳಿದ್ರು, ಇಲ್ಲಿ ಭಾಳ ಇದು ಅತ್ಯುತ್ತಮವಾದಂಥ ಸ್ಥಳ. ಈ ಸ್ಥಳ ಅಭಿವೃದ್ಧಿ ಆಗ್ತಿದ್ರೆ ನಾವು ಕ್ಯಾತ್ಸಂದ್ರರು ಸಹ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಅಭಿವೃದ್ಧಿ ಆಗ್ತಾರೆ ಅಂತ ಏನು ಹೇಳಿದ್ರು ಅದು ಸತ್ಯ. ಅದೇ ಥರ ಇವತ್ತೇನು ಈ ನಮ್ಮ ಯೂತ್ಸು ಏನು ಹೊರಟಿದ್ದಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಈ ದೇವ್ರ ಮುಖಾಂತರ ಕೇಳಿಕೊಂಡು, ಯಾವುದೇ ಸಂದರ್ಭದಲ್ಲಿ ನನಗೆ ಕೇಳ್ಕೊಂಡ್ರೆ ನನ್ನ ಕೈಲಿ ಆಗದಂಥ ಸಹಾಯನೂ ಸಹ ನಾನು ಯಾವುದೇ ದೇವಸ್ಥಾನದವ್ರಾಗಿರಲಿ, ಇಲ್ಲಿಗಿಂತ ನಾನು ಬಂದದ್ದು ಯಾಕೆಂದರೆ ಯಾವುದೇ ನಮ್ಮ ಅಪ್ಪಂದು ಆಸ್ತಿ ಇರಲಿಲ್ಲ, ಮತ್ತೊಂದಿರಲಿಲ್ಲ. ಇವತ್ತು ಬೆಳಗ್ಗೆ ಎದ್ರೆ ದುಡಿತೀವಿ ಕಾಯಕ, ಆ ದುಡಿಮೆ ಒಳಗೇನೆ ಯಾವುದೇ ದೇವಸ್ಥಾನದವ್ರು ಬರಲಿ ನನ್ನ ಕೈಲಾದಂಥ ಸಹಾಯವನ್ನು ನಾನು ಮಾಡ್ಕೊಳ್ತಾ ಬರ್ತಲೇ ಇದ್ದೀನಿ. ಇನ್ನೂ ಮುಂದಕ್ಕೆ ಭಗವಂತ ಏನು ಮಾರ್ಗದರ್ಶನ ಕೊಡ್ತಾನೆ ಅದರಂತೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೂ ಸಹ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೀನಿ.
ನೀವು ಸದಾಕಾಲ ಬೆನ್ನೆಲುಬಾಗಿ ಇರ್ತೀರಾ
ಸದಾಕಾಲ ಬೆನ್ನೆಲುಬಾಗಿ, ಅದೂ ಯಾರೇ ಏನೇ ಕೆಲಸ ಮಾಡಲಿ ದೇವಸ್ಥಾನ ಅಂದರೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡೇ ನಿಂತ್ಕೊತೀನಿ. ಹಂಗೂ ನಿಮ್ಗೇನನ್ನ ಆ ಥರದ್ದು ಅನುಮಾನ ಬಂದರೆ ಯಾರು ಬೇಕಾದರೂ ತಿಳ್ಕೊಬೋದು, ದೇವಸ್ಥಾನದವ್ರಿಗೆ ರವಿ ಸಹಾಯ ಮಾಡ್ತಾರೋ ಇಲ್ವೋ ಅಂತ. ಯಾಕೆಂದರೆ ಭಗವಂತ ಕೊಡೋನವನು, ಇಸ್ಕೊಳೋನವನು, ನಮ್ಮಲ್ಲಿ ಏನಿರುತ್ತೆ ಯಾವುದೂ ಇರಲ್ಲ. ಯಾವಾಗ ಇವತ್ತು ಕರಿತಾ ಹೋಗ್ತಾ ಇರಬೇಕು ಅಷ್ಟೇ ನಮ್ಮದು ಕಾಯಕ. ಇವತ್ತು ಕರಿತಾನೋ ಇಲ್ಲ ನಾನು ಮನೆಗೆ ಹೋಗ್ತೀನೋ ಇಲ್ವೋ ನಮಗೆ ಗೊತ್ತಿರಲ್ಲ. ಈ ಸಂದರ್ಭದಲ್ಲಿ ನಾನು ದೇವಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತೀನಿ. ಯಾಕೆ ಅಂದರೆ ಇನ್ನೂ ಆ ಶಕ್ತಿ ನನಗೇನು ಶಕ್ತಿ ಭಗವಂತ ಕೊಟ್ಟಿದ್ದಾನೋ ಹಲವಾರು ಜನಗಳು ಆ ಶಕ್ತಿ ಕೊಡಲಿ, ಆ ಮನೋಭಾವನು ಕೊಡಲಿ ಅಂತ ಹೇಳಿ. ಯಾಕೆಂದರೆ ನಾನು ಅಲ್ಲಿ ಮೇದ್ರ ಬೀದಿಯಲ್ಲಿ ದೇವಸ್ಥಾನ ನೋಡಿದೆ, ರಘುಗೆ ಗೊತ್ತು, ಈ ನಮ್ಮ ಹರೀಶಿಗೂ ಗೊತ್ತು. ಅಲ್ಲಿ ದಿಢೀರ್ ಆಂಜನೇಯ ಅಂತ ಏನು ಹೆಸ್ರಿಕ್ಕವ್ರೆ ರಘು, ಅದು ಅವರೇ ಇಕ್ಕಿರೋದು ಅನ್ನಂಗೆ ಕಾಣಿಸ್ತದೆ. ಅಲ್ಲಿ ನಾನು ನೋಡಿದ ತಕ್ಷಣ ಮೊನ್ನೆ ದಿನ ಯಾಕೋ ಒಂಥರ ಸ್ವಲ್ಪ ಭಾಳ ಇದು ಕಾಣ್ತು. ಏ ರಘು ನಾನು ಮಾಡಿಸ್ತೀನಿ ಬಿಡಪ್ಪ ಅಂತೇಳಿ 2 ದಿನದಿಂದ ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ದೇವಸ್ಥಾನದ ಯಾರೇ ನಮ್ಮನ್ನೇನು ಬಲವಂತ ಮಾಡಿ ಕೇಳಿಲ್ಲ, ನಮ್ಮ ಮನ್ಸಿಗೆ ಬಂತು ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಟೈಲ್ಸ್ ಆಗಿರಲಿ ದೈವಿಚ್ಛೆ. ಯಾಕೆ ನಾನು ಹೇಳಿದ್ನಲ್ಲ ಮೊದಲೇ, ಕೊಡೋರವರು ಇಸ್ಕೊಳೋರವರು, ನಮ್ಮಲ್ಲಿ ಏನೂ ಇರಲ್ಲ. ಇವತ್ತು ಕರೆದ್ರೆ ನಾವು ಹೋಗ್ತಾ ಇರಬೇಕು. ಹಂಗೆ ಇನ್ನೂ ಹೆಚ್ಚಿನದಾಗಿ ಏನು ಇವತ್ತು ಈ ಭಗವಂತ ಶಕ್ತಿ ಕೊಟ್ಟವನು ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನಗೂ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಟ್ಟರೆ ನಾವೇನು ಮಡ್ಕೊಳಕ್ಕೆ ಹೋಗಲ್ಲ. ಅವ್ರು ಇಸ್ಕೊಂತ ಇರ್ತಾರೆ, ನಾನು ಕೊಡ್ತಾ ಇರ್ತೀನಿ. ನನಗೆ ಕೊಡೋನವನು ಇಸ್ಕೊಳೋನವನು, ನಮ್ಮಲ್ಲಿ ಏನೂ ಇರಲ್ಲ. ನಾನು ಮೊದಲೇ ಹೇಳಿದೆ, ಯಾವ ನಮ್ಮ ಅಪ್ಪಂದು ಆಸ್ತಿ ಪಾಸ್ತಿ ಯಾವುದೂ ಇರಲಿಲ್ಲ ನಮ್ಮ ಹತ್ರ. ಕೊಟ್ಟಿರೋನವನು ಇಸ್ಕೊಳೋನವನು, ನಮ್ಮಲ್ಲಿ ಏನೂ ಇರಲ್ಲ. ಅದಕ್ಕೆ ತಮ್ಮ ಮುಖಾಂತರ ನಾನು ನಿಮ್ಮ ಚಾನಲ್ ಮುಖಾಂತರವಾಗಿ ನಾನು ಹೇಳೋಕ್ಕಿಷ್ಟೇ, ತಾವು ಬಹಳ ನನ್ನ ಮೇಲೆ ಏನು ಅಭಿಮಾನ ಇಟ್ಟು ಇವತ್ತು ಎಲ್ಲನಾಗಲಿ ರವಣ್ಣ ಅಂತ ಮಾತ್ರ ನೀವು ಕರಿತೀರ, ಹಂಗೂ ನಾನು ನಿಮ್ಮ ಮೇಲೂ ಸಹ ನನಗೆ ಅಷ್ಟೊಂದು ಅಭಿಮಾನ.
ಪ್ರೀತಿ ಪ್ರೇಮ ಹಂಚೋದು ಅಂತ ಹೇಳಿರೋದು ಪುನೀತ್ ರಾಜ್ಕುಮಾರ್ ಅವರು 2 ವರ್ಷ ಆದ್ರೂ ಮರೀಲಿಕ್ಕೆ ಆಗ್ತಾ ಇಲ್ಲ ಅವ್ರನ್ನ. ಯಾಕೆಂದ್ರೆ ಪ್ರೀತಿ ಪ್ರೇಮ ಹಂಚೋದ್ರು ಅವರು.
ಏ ಹುಡುಗ ಭಾಳ ಕಷ್ಟಪಡ್ತಾರಪ್ಪ ಅನ್ನೋದು ನಿಮ್ಮ ಮೇಲೂ ನನಗೆ ಅಷ್ಟೇ ಅಭಿಮಾನ ಇದೆ.
ಇಲ್ಲಿ ನಮ್ಮ ಸುತ್ತಮುತ್ತ ಯಾರು ಜನ ಸೀರೆ ಕುಕ್ಕರ್ ಹಂಚು ಹಂಚಲಿಲ್ಲ ಅವರು.
ಭಗವಂತ ಇನ್ನೂ ಹೆಚ್ಚಿನದಾಗಿ ದೊಡ್ಡ ಅಭಿವೃದ್ಧಿ ಆಗಲಿ ಚಾನಲ್ ಅಂತೇಳಿ ಈ ಸನ್ನಿಧಾನದಲ್ಲಿ ಬೇಡ್ಕೊತೀನಿ.
ಬಾಳೆಗಡ್ಸಕ್ಕೆ ನಿಂತ್ಬಿಟ್ಟ. ನಮ್ಮಲ್ಲಿ ಎಲೆಕ್ಷನ್ ನಡೀತು, ಉಪಚುನಾವಣೆ, ಗ್ರಾಮ ಪಂಚಾಯತ್ ಗೆಲ್ಲೇಬೇಕು ಅಂತ ಹಠಕ್ಕೆ ಬಿದ್ಬಿಟ್ಟೊಬ್ಬ ಏನ್ ಮಾಡ್ದ ಗೊತ್ತಾ?
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತುಂಬ ಪ್ರಾಣನೇ ಹೋಗ್ಬಿಡ್ತದೆ ನಂದು. ಆಗ ಆ ಯಮ್ಮ ಏನೋ ಈ ತಿಂಗಳು ಕಟ್ತೀನಿ, ಮುಂದಿನ ತಿಂಗಳು ಕಟ್ತೀನಿ. ಮಾನ್ಯ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಸುರೇಶ್ ಗೌಡ್ರು ಅಭಯಾಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತು 10ನೇ ವರ್ಷದ ಹನುಮ ಜಯಂತಿ ಉತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾನ್ಯ ಶಾಸಕರನ್ನ ಪ್ರೀತ್ಯಾದರದಿಂದ ಈ ಭಾಗದ ಎಲ್ಲ ಜನ ಬರಮಾಡಿಕೊಂಡು ಈ ಒಂದು ಸನ್ನಿಧಿ ಭವ್ಯ ಸನ್ನಿಧಿ ಆಗಬೇಕು, ದಿವ್ಯ ಸನ್ನಿಧಿ ಆಗಬೇಕು, ಭಗವಂತನ ಸನ್ನಿಧಿಯಾಗಿ ಸುತ್ತಮುತ್ತಲಿನ ಎಲ್ಲ ಈ ಪ್ರದೇಶಕ್ಕೆ ಒಂದು ಸುಪ್ರಸಿದ್ಧವಾದಂಥ ಪವಿತ್ರವಾದ ಪುರಾಣ ಪ್ರಸಿದ್ಧ ಕ್ಷೇತ್ರವಾಗಬೇಕು. ಆದ್ರಿಂದ ಈ ಒಂದು ಭಗವಂತನ ಸೇವೆಯ ಕೈಂಕರ್ಯದಲ್ಲಿ ಕೈಜೋಡಿಸಿರ್ತಕ್ಕಂಥ ಎಲ್ಲರಿಗೂ ತನ್ನ ಮನ ಧನ ಸಹಾಯ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರ ಬದುಕು ಪಾವನವಾಗಲಿ ಅಂತೇಳಿ ನಾವು ಆಶಿಸ್ತೇವೆ. ಏನು ತುಮಕೂರು ಕ್ಯಾತ್ಸಂದ್ರ ಉಮಾ ಪ್ರಗತಿ ಕಾಲೇಜು ಎದುರು ಮೈದಾಳ ರಸ್ತೆಯ ಸಂಜಯ ನಗರದಲ್ಲಿ ಜೋಡಿ ಬಯಲು ಬಸವಣ್ಣ ದೇವಸ್ಥಾನದ ಆವರಣದಲ್ಲಿ ಶ್ರೀ ಅಭಯಾಂಜನೇಯ ಸ್ವಾಮಿ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಈ ದಿವಸ 10ನೇ ವರ್ಷದ ಹನುಮ ಜಯಂತಿಯ ಉತ್ಸವ. ನಿನ್ನೆ ಎಲ್ಲ ಆ ಗುಳ್ಳಮ್ಮ ತಾಯಿ, ಚೌಡಮ್ಮ ತಾಯಿಯ ಭವ್ಯವಾದ ಮೆರವಣಿಗೆಯೊಂದಿಗೆ ಈ ಕ್ಷೇತ್ರದ ಪಾವಿತ್ರ್ಯವನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ. ಆ ಎಲ್ಲ ಮಹನೀಯರಿಗೂ ಧನ್ಯವಾದವನ್ನು ನೀಡುತ್ತಾ, ಕಟ್ಟಿಸೋದು ಅಂದ್ರೆ ನಮ್ಮ ಮನೆಯನ್ನು ನಾವು ಬೆಳಕು ಮಾಡಿಕೊಂಡಾಗೆ. ನಾವು 1,000 ರೂಪಾಯಿ ದೇವಸ್ಥಾನ ಕೊಟ್ಟರೆ ಅದು ಕೊಡೋ ಆನಂದನೇ ಬೇರೆ. ನಾನು 1,000 ರೂಪಾಯಿ ಕೊಟ್ಟೆ ಹನುಮ ಜಯಂತಿಗೆ ಅಂತ ಸ್ನೇಹಿತರಿಗೆ ಹೇಳ್ಬೋದು, ಬೀಗರಿಗೆ ಹೇಳ್ಬೋದು, ಬಾವರಿಗೆ ಹೇಳ್ಬೋದು, ಎಲ್ರಿಗೂ ಹೇಳ್ಕೊಂಡು ಓಡಾಡ್ಬೋದು. ಅಪೋಲೋ ಆಸ್ಪತ್ರೆಗೆ 5 ಲಕ್ಷ ಕಟ್ಟಿದೆ ಅಂತ ಯಾರಿಗೆ ಹೇಳೋಣ? ಬೀಗರಿಗೂ ಹೇಳಂಗಿಲ್ಲ, ಬಾಮೈದಂಗೂ ಹೇಳಂಗಿಲ್ಲ. ಕಟ್ಟು ನಿನ್ನ ಹಣೆ ಬರುವ ಅಂತ ಹೇಳಿ. ಆದರೆ ಕೊಟ್ಟಿರೋ 1,000 ತೃಪ್ತಿ ಕೊಡೋದೆಲ್ಲಿ ಗೊತ್ತಾ? ನೀವು ಕೊಡೋ ಹಣದಿಂದ 4 ಜನಕ್ಕೆ ಅನ್ನ ಹಾಕ್ತಾರೆ ಅಂತ ಅನ್ನದಾನ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅಭಯ ಹನುಮನ ಸನ್ನಿಧಾನವೋ, ಅಭಯ ಹನುಮನ ಸನ್ನಿಧಾನವೋ, ಬಯಲು ಬಸವಣ್ಣನ ಮಂದಿರವೋ, ಮೈದಾಳ ರಸ್ತೆಯಲ್ಲಿ ನೋಡು, ಬೆಳಗುತ್ತಿದೆ ಬೆಳಗುತ್ತಿದೆ ದಿವ್ಯ ಚಿಹ್ನವು.
ಅದೇ ರೀತಿಯಾಗಿ ಯಜಮಾನ್ ರುದ್ರೇಶಣ್ಣವರು ವೇದಿಕೆ ಮೇಲೆ ಆಗಮಿಸೋಕೆ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ PTK ದೇವರಾಜಣ್ಣವರು ಕೂಡ ಆಗಮಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ನಮ್ಮ ಶಾಸಕರು ಒಂದೆರಡು ನುಡಿಗಳನ್ನು ಹೇಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಕೊಡಪ್ಪ, ಇನ್ವಿಟೇಷನ್ ಕೊಡು. ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ನಿನ್ನೆ ಹನುಮ ಜಯಂತಿಯ ಪ್ರಯುಕ್ತ ಇವತ್ತು 10ನೇ ವರ್ಷದ ಹನುಮ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ತಿದ್ದೇವೆ. ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ವಾಜಪೇಯಿ ಅವ್ರ ಬರ್ತ್ಡೇ, ಯೇಸು ಕ್ರಿಸ್ತನ ಒಂದು ಹುಟ್ಟುಹಬ್ಬವನ್ನು ಕೂಡ ಇಡೀ ದೇಶದಾದ್ಯಂತ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನೀವೆಲ್ಲರೂ ಕೂಡ ಚಳಿ ಇದ್ರೂ ಕೂಡ ಎಷ್ಟು ಸಂಖ್ಯೆಯಲ್ಲಿ ಈ ಆಂಜನೇಯನ ಒಂದು ಕೀರ್ತನೆಯನ್ನ ಮತ್ತೆ ಆಂಜನೇಯನ ಬಗ್ಗೆ ಎವರೆಸ್ಟ್ ಶಿಖರ ಅಂತ ಶಿಖರಗಳನ್ನೆಲ್ಲ ಏರಿರ್ತಾನೆ. ಒಂದು ಸಲ ಒಂದು ಶಿಖರವನ್ನ ಏರ್ತಿರ್ತಾನೆ, ಅವನಿಗಿನ್ನೊಂದು ಒಂದು ಗುಡ್ಡೆ ಇರುತ್ತೆ. ಆ ಗುಡ್ಡೆ ದಾಟಿದ್ರೆ ಅವನ ರೀಚ್ ಅಂದ್ರೆ ಅವನ ಆ ಪರ್ವತವನ್ನ ಯಶಸ್ವಿಯಾಗಿ ಹತ್ತುವಂತ ಒಂದು ಸಂದರ್ಭ ಇರುತ್ತೆ. ಅವನು ಹಿಂದೆ ಒಂದು ಸೇಫ್ಟಿ ಹಗ್ಗನು ಕಟ್ಕೊಂಡಿರ್ತಾನೆ ಎಮರ್ಜೆನ್ಸಿಗೆ. ಒಂದು ಇನ್ನೇನು ನಾನು ಆ ದಾಟ್ದೆ, ಆ ಪರ್ವತವನ್ನ ಏರ್ದೆ, ನಾನು ಸಾಧಕನಾದೆ ಅಂತ ಹೇಳಿ ಒಂದು ಕಾಲನ್ನ ಇಡ್ತಾನೆ. ಆ ಕಾಲು ಬಹಳ ವರ್ಷಗಳಿಂದ ಹಿಮಪಾತ ಬಿದ್ದು.
ಪಾರ್ಥಣ್ಣ ಅವರು ಮತ್ತು ಪ್ರಭು ಅಣ್ಣ ಅಂತ ಹೇಳ್ಬಿಟ್ಟು ಅವರು ನಮಗೆ ಮುಖ್ಯ ಸಹಾಯಕರಾಗಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಸ್ವಾಮಿ ಆಂಜನೇಯ ಒಂದು 1000ಕ್ಕಿಂತ 1000 2000 ಜನಕ್ಕೆ ನಾವೊಂದು ಅನ್ನದಾನ ಕಾರ್ಯಕ್ರಮ ಮಾಡ್ತಕ್ಕಂಥ ಶಕ್ತಿನ ನಮಗೆ ಕೊಟ್ಟಿದ್ದಾನೆ. ಇನ್ನು ಒಳ್ಳೊಳ್ಳೆ ಕಾರ್ಯಕ್ರಮ, ಒಳ್ಳೊಳ್ಳೆ ಜನಸೇವೆಗಳನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಒಂದು ಟ್ರಸ್ಟ್ ಕೂಡ ಮಾಡಿದ್ದೀವಿ.